ನಮ್ಮ ಜೊತೆ ಇರೋರು ನಮ್ಮ ಅಚ್ಚುಮೆಚ್ಚಿನ ಸಿಂಚನ ಗೌಡ.
ಟ್ರಾನ್ಸ್ ಕಮಿಟಿಗೂ ನಾವು ಇದೆಲ್ಲ ನಮ್ದು ಇನ್ನೂ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಾನೊಂದು ಉದಾಹರಣೆ ಆಗಿದ್ದೀನಿ.
ನೀವು ಮೊದಲು ಅನ್ಕೊಂಡಿರೋ ನಾನು ಒಂಟಿಯಾಗಿ ಜೀವನನ ಸಾಧಿಸಬಲ್ಲೆ ಅಂತ ಅನ್ಬೋದು.
ನಾನು ಎಲ್ಲ ಥರ ಕೆಲಸ ಮಾಡಿದ್ದೀನಿ, ಭಿಕ್ಷಾಟನೆ ಮಾಡಿದ್ದೀನಿ, ಎಲ್ಲ ಮಾಡಿ ನಾನು ಈ ಸ್ಥಾನಕ್ಕೆ ಬಂದಿರೋದು. ನಾನೇನು ಬಂದ ತಕ್ಷಣ ನಾನು ಕರೆಕ್ಟಾಗಿದ್ದೀನಿ ಅಂತ ನಾನು ಯಾರಿಗೂ ಹೇಳಲ್ಲ.
ಮಂಗಳಮುಖಿ ಆದ ನಂತರ ನಿಮ್ಮ ಬದುಕಲ್ಲಿ ಏನೆಲ್ಲ ಕಷ್ಟಗಳನ್ನ ಎದುರಿಸಿದ್ದೀರಾ?
ಮೈಸೂರಿಗೆ ಬಂದಾಗ ಒಬ್ರು ಮನೆ ಕೊಡ್ತಾ ಇಲ್ಲ ನಮ್ಮನ್ನ ನೋಡಿದ್ರೆ ಛೀ ಇಂಥವ್ರ ಸಹವಾಸ ಏನಕ್ಕೆ ಮಾಡ್ತೀವಿ, ಒಬ್ರು ಫ್ರೆಂಡ್ ನಮ್ಮ ಹತ್ರ ಸೇರ್ತಾ ಇಲ್ಲ, ಇವ್ರು ವೇಷ ಹಾಕೊಂಡಿರ್ತಾರೆ ಅಂತಾರೆ. ತುಂಬಾ ಕಷ್ಟದಲ್ಲೇ ಇದ್ದೀನಿ, ಸುಖ ಅನ್ನೋದು ನಾನು ನೋಡೇ ಇಲ್ಲ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.
ನಮಸ್ಕಾರ, ವೈಬ್ರೆಂಟ್ ಮೈಸೂರು ಸ್ಪೆಷಲ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಮಧು ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ವೈಬ್ರೆಂಟ್ ಮೈಸೂರು ಸ್ಪೆಷಲ್ ಕಾರ್ಯಕ್ರಮದಲ್ಲಿ ನಮ್ಮೊಳಗೆ ನಾವು ಸಮಾಜದಲ್ಲಿ ತುಂಬ ನೋವನ್ನು ಬಸಿರುವಂಥ ಮಂಗಳಮುಖಿಯಾಗಿರುವಂಥ ಒಬ್ಬರು ವಿಶೇಷ ವ್ಯಕ್ತಿ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರನ್ನ ಇವತ್ತು ಮಾತಾಡಿಸ್ತಾ ಹೋಗೋಣ. ಹಾಗೆಯೇ ಸಮಾಜದಲ್ಲಿ ಅವರು ಎಷ್ಟೆಲ್ಲ ನೋವು ಅನುಭವಿಸಿದ್ದಾರೆ ಮತ್ತು ಈಗ ಅವರ ಪರಿಸ್ಥಿತಿ ಹೇಗಿದೆ, ಈಗ ಅವರು ಏನೆಲ್ಲ ಸಾಧನೆಗಳನ್ನ ಮಾಡಿದ್ದಾರೆ ಅಂತ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಇರೋದು ನಮ್ಮ ಅಚ್ಚುಮೆಚ್ಚಿನ ಸಿಂಚನ ಗೌಡ ನಮ್ಮ ಕಾರ್ಯಕ್ರಮದಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, ನಮಸ್ತೆ. ವೈಬ್ರೆಂಟ್ ನ್ಯೂಸ್ ಚಾನಲ್ಗೂ ನಮಸ್ಕಾರ, ಹಾಗೆ ಮಧು ಸರ್ಗೂ ಒಂದು ನಮಸ್ತೆ. ಆದರೂ ನನ್ನನ್ನು ಗುರುತಿಸಿ ನನ್ನ ನೋವಿನ ಮಾತು ಕೇಳೋಕ್ಕೆ ಸಪೋರ್ಟಾಗಿ ಅವಕಾಶ ಮಾಡಿಕೊಟ್ಟಿರೋ ಮಧು ಅವ್ರಿಗೂ ಒಂದು ನಮಸ್ಕಾರ.
ಮೇಡಮ್, ಮೊದಲಿಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡಿಕೊಡಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ, ಹಾಗೂ ನಾನು ಮೈಸೂರು ಜನತೆಗೂ ಒಂದು ನಮಸ್ಕಾರ. ಯಾಕೆಂದರೆ ಅವರಿಂದ ನಾನು, ಹಾಗೆ ನನ್ನ ಹೆಸರು ಸಿಂಚು ಗೌಡ ಅಂತ. ನಾನು ಮೈಸೂರಲ್ಲಿ ನೆಲೆಸಿರೋದು ಹಾಗೆ ನೆಲೆಗೊಂಡಿರೋದು ಹಾಗೆ ನನಗೊಂದು ಜೀವನ ಕಟ್ಕೊಂಡಿರೋದು ನಾನು ಮೈಸೂರಲ್ಲಿ. ಆ್ಯಂಡ್ ನಾನು ಒಂದು ಸಲೂನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಹಾಗೆ ಒಂದು ಸೋಷಲ್ ವರ್ಕ್ ಮಾಡ್ತಾಯಿದ್ದೀನಿ, ಹಾಗೆ ನಾನು ಒಬ್ಬ ಡ್ಯಾನ್ಸರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೂ ನಮ್ಮ ಟ್ರಾನ್ಸ್ ಕಮಿಟಿಗೂ ನಾವು ಇದೆಲ್ಲ ನಮ್ಮದು ಇನ್ನೂ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಾನೊಂದು ಉದಾಹರಣೆ ಆಗಿದ್ದೀನಿ.
ಮೇಡಮ್, ನೀವು ಒಬ್ಬ ಮಂಗಳಮುಖಿಯಾಗಿ ನಿಮ್ಮ ಜೀವನ ಹೇಗಿತ್ತು ಮತ್ತು ಹೇಗಿದೆ?
ಸರ್, ಮೊದಲಿಂದಾನು ಇವಾಗವರೆಗೂ ಹೇಳಬೇಕು ಅಂದರೆ ನಾನು ತುಂಬ ಕಷ್ಟದಲ್ಲೇ ಇದ್ದೀನಿ. ಸುಖ ಅನ್ನೋದು ನಾನು ನೋಡೇ ಇಲ್ಲ. ಸುಖ ಹೆಂಗಿರುತ್ತೆ ಅಂತಲೂ ನಾನು ಅದನ್ನು ಅನುಭವಿಸೂ ಇಲ್ಲ. ಯಾಕೆಂದರೆ ಈ ಟ್ರಾನ್ಸ್ ಆಗಲಿ, ಮಂಗಳಮುಖಿಯರಾಗಿ, ಜೋಗಪ್ಪ ಜೋಕ್ಸ್ ಆಗಲಿ, ಇಜಡಾಸ್ ಆಗಲಿ, ಯಾರೇ ಆಗಲಿ ನಮ್ಮನ್ನು ನಾನಾ ಥರ ಹೆಸರಿಂದ ಕರೀತಾರೆ. ಯಾರೇ ಆದ್ರೂ ಯಾರೂ ಖುಷಿಯಾಗಿಲ್ಲ. ಅವ್ರು ಪಡ್ತಿರೋ ಶ್ರಮ, ಸ್ಟ್ರಗಲ್ ಎಲ್ಲರೂ ನಾನಾ ಥರ ಪಡ್ತಾಯಿದ್ದಾರೆ. ನಾನೇ ಅಂತ ಅಲ್ಲ, ಪ್ರತಿಯೊಬ್ಬರು ನಾನಾ ಥರ ಪಡ್ತಾಯಿದ್ದಾರೆ. ಅವ್ರ ಕಷ್ಟ ಹೇಳ್ಕೊಂಡು ಹೋಗಬೇಕು ಅಂದರೆ ಇವತ್ತು ನನ್ನನ್ನು ಎಲ್ಲೋ ಒಂದು ಗುರುತಿಸಿ ನನ್ನನ್ನು ನೋವು ನೀವು ಕೇಳ್ತಾಯಿದ್ರಿ, ಹಾಗೆ ನಮ್ಮ ಕಡೆಯವರು ನೋವು ಪಡ್ತಾ ಇರೋದು ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಅವ್ರು ಹೊರಗಡೆ ಏನೋ ಮಾಡ್ತಾರೆ ಅಂತಾರೆ ಅಷ್ಟೇ, ಆದರೆ ಅವರಲ್ಲಿರೋ ನೋವು ಯಾರಿಗೂ ಗೊತ್ತಾಗ್ತಾಯಿಲ್ಲ ಸರ್.
ಮೇಡಮ್, ನೀವು ಮಂಗಳಮುಖಿ ಆದ ನಂತರ ನಿಮ್ಮ ಬದುಕಲ್ಲಿ ಏನೆಲ್ಲ ಕಷ್ಟಗಳನ್ನ ಎದುರಿಸಿದ್ದೀರಾ?
ತುಂಬ ಸರ್, ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ. ಸ್ಟ್ರಗಲ್ ಅನ್ನೋದಕ್ಕಿಂತ ಯಾಕೆ ಬೇಕು ಈ ಜೀವನ ಅಂತ ಎಷ್ಟೋ ಸತಿ ನಾನು ಈ ಮನುಷ್ಯನ ಜೀವನ ಏನಕ್ಕೆ ಬೇಕಪ್ಪ, ನಮ್ಮನ್ನು ಯಾಕೆ ಈ ಥರ ಟ್ರೀಟ್ ಮಾಡ್ತಾರೆ ನಮ್ಮ ಈ ಸಮಾಜದಲ್ಲಿ. ಟ್ರಾನ್ಸ್ ಅಂದರೆ ಏನು, ಕಳ್ಳರು, ಸುಳ್ಳರು, ದರೋಡೆ ಮಾಡಿದವರು, ಚಿಕ್ಕ ಚಿಕ್ಕ ಮಕ್ಕಳು ರೇಪ್ ಅನ್ನೋದೆಲ್ಲ ಮಾಡ್ತಾರೆ, ಅಂಥವ್ರನ್ನ ಎಕ್ಸೆಪ್ಟ್ ಮಾಡ್ಕೋತಾರೆ. ನಮ್ಮನ್ನು ಯಾಕೆ ಈ ಸಮಾಜ ಒಪ್ಕೋತಾ ಇಲ್ಲ, ನಮ್ಮನ್ನು ಯಾಕೆ ಇಷ್ಟೊಂದು ಮೂಲೆ ಗುಂಪಾಗಿ ಚೀ ಥೂ ಅಂತ ತುಂಬ ಕೀಳಾಗಿ ನೋಡ್ತಾ ಇದೆ, ಯಾಕಿದು ಅಂತ ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಆದರೆ ನಾನು ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ. ಹೆಂಗೆ ಅಂದರೆ, ನಾನು ಇದೇ ಮೈಸೂರಿಗೆ ನಾನು ಖಾಲಿ ಕೈಯಲ್ಲಿ ಬಂದಾಗ, ಒಂದು ಹುಡುಗನಾಗಿ ಬಂದಾಗ, ಯಾಕೆಂದರೆ ನನ್ನ ನೋವು, ನನ್ನ ವೇದನೆ, ನಾನು ಈ ಥರ ಹುಟ್ಟುತ್ತಲೇ ನಾನು ನನ್ನ ಬುದ್ಧಿ ತಿಳ್ಕೊಳ್ಳೋವರೆಗೂ ನಾನು ಯಾವ ಥರ ಇದ್ದೆ, ಅದನ್ನು ನಾನು ನನ್ನ ಫ್ಯಾಮ್ಲಿಗೆ ಹೇಳ್ಕೊಳಕ್ಕಾಗದೆ, ನನ್ನ 100 ಜನಕ್ಕೆ ಮುಂದೆ ನಾನು ತಿಳ್ಸೋಕ್ಕಾಗದೆ ನಾನು ಮೈಸೂರಿಗೆ ಕಾಲು ಕಿತ್ತು ಬಂದೆ. ಬಂದವಳು ನನ್ನ ಲೈಫ್ ಕಟ್ಕೋಬೇಕಂದ್ರೆ ನಾನು ಪಟ್ಟಿರೋ ಸ್ಟ್ರಗಲ್ ಹೇಳೋಕ್ಕಾಗಲ್ಲ. ತುಂಬ ಅಂದರೆ ತುಂಬ ಶ್ರಮ ಬಿದ್ದಿದ್ದೀನಿ. ಇವತ್ತು ನಾನು ಇಲ್ಲೊಂದು ಸ್ಥಾನದಲ್ಲಿ ನಾನು ಕುತ್ಕೊಂಡು ನನ್ನ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ ಅಂದರೆ, ಈ ಸ್ಥಾನಕ್ಕೆ ಬರೋಕ್ಕೆ ನಾನು 13 ವರ್ಷ ನಾನು ನಿಂತ ಪ್ರಯತ್ನ ಪಟ್ಟಿದ್ದೀನಿ ಅಂದರೆ, 13 ವರ್ಷಕ್ಕೆ ಇವತ್ತು ನನಗೆ ಅದೊಂದು ಫಲ ಸಿಕ್ಕಿದೆ ಅಂತ ಹೇಳ್ಕೋಬೇಕು. ತುಂಬ ಅಂದರೆ ತುಂಬ ಕಷ್ಟ ಇದೆ. ಒಂದು ಮೈಸೂರಿಗೆ ಬಂದಾಗ ಒಬ್ಬರು ಮನೆ ಕೊಡ್ತಾ ಇಲ್ಲ, ನಮ್ಮನ್ನು ನೋಡಿದ್ರೆ ಛೀ ಇಂಥವ್ರ ಸಹವಾಸ ಏನಕ್ಕೆ ಮಾಡ್ತಾರೆ, ಒಬ್ಬರು ಫ್ರೆಂಡ್ ನಮ್ಮ ಹತ್ರ ಸೇರ್ತಾ ಇಲ್ಲ, ಇವರು ವೇಷ ಹಾಕ್ಕೊಂಡಿರ್ತಾರೆ ಅಂತಾರೆ. ನಾವೆಲ್ಲ ಏನು ಮಾಡೋಕ್ಕಾಗುತ್ತೆ? ಇಲ್ಲ ಅಂದರೆ ಕಲೆಕ್ಷನ್ಗೆ ಹೋಗಬೇಕು, ಇಲ್ಲ ಸೆಕ್ಸ್ ವರ್ಕ್, ಇದು ಬಿಟ್ಟರೆ ಇನ್ಯಾವುದೂ ನಮಗೆ ಕಣ್ಣಿಗೆ ಕಾಣೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಗೆ ಯಾರೂ ಎಲ್ಲ ಅವಕಾಶನೇ ಮಾಡಿಕೊಡಲ್ಲ. ಏನು ಮಾಡಬೇಕು? ಬೆಗ್ಗಿಂಗ್ ಒಂದು ಬಿಟ್ಟರೆ ಇನ್ನೇನು, ಬೆಗ್ಗಿಂಗು ಲೈಂಗಿಕ ಇದ್ರಲ್ಲಿ ಒಂದು ಬಿಟ್ಟರೆ ಇನ್ಯಾವುದ್ರಲ್ಲೂ ಅವಕಾಶ ಇಲ್ಲವೇ ಇಲ್ಲ. 13 ವರ್ಷ ಬೇಕಾಗಿದೆ. ಇವತ್ತು ಒಂದು ಕೆಲಸ ಗಿಟ್ಟಿಸ್ಕೊಂಡಿದ್ದೀನಿ, ನಾನು ಒಂದು ಹೊರಗಡೆ ಗುರ್ತಿಸ್ಕೊತಾ ಇದ್ದೀನಿ ಅಂದರೆ ಇದನ್ನು ಪಡೆಯೋಕ್ಕೆ ನಾನು 13 ವರ್ಷ ತೊಗೊಂಡಿದ್ದೀನಿ. ಎಲ್ಲೂ ಆಗಿಲ್ಲ. ನಾನು ಪಟ್ಟಿರೋ, ನಾನು ಎಲ್ಲ ಥರ ಕೆಲಸನೂ ಮಾಡಿದ್ದೀನಿ, ಭಿಕ್ಷಾಟನೆ ಮಾಡಿದ್ದೀನಿ, ಸೆಕ್ಸು ಎಲ್ಲ ಮಾಡಿ ನಾನು ಈ ಸ್ಥಾನಕ್ಕೆ ಬಂದಿರೋದು. ನಾನೇನು ಬಂದ ತಕ್ಷಣ ನಾನು ಕರೆಕ್ಟಾಗಿದ್ದೀನಿ ಅಂತ ನಾನು ಯಾರಿಗೂ ಹೇಳಲ್ಲ. ನಾನು ಪಟ್ಟಿರೋ ಸ್ಟ್ರಗಲು ತುಂಬ ಇದೆ. ಹಾಗೆ ನನಗೆ ಲೈಫು ಮೈಸೂರಿಗೆ ಬಂದಾಗ ಲೈಫ್ ಕಟ್ಕೊಟ್ಟಿರೋದು ಯಾರು ಅಂದರೆ ನಮ್ಮ ಗುರುಗಳಾದ, ನಮ್ಮಲ್ಲಿ ಗುರು ನಾನಿ ಈ ಥರ ಹೇಳ್ತೀವಿ, ಹಾಗೆ ಸಬ್ನಮ್ ಗುರು ಅಂತ ನನಗೊಂದು ಲೈಫ್ ಕೊಟ್ಟರು ಮೈಸೂರಲ್ಲಿ. ನನ್ನ ಹುಡುಗ ಆಗಿದ್ದವನ್ನ ಒಂದು ಹುಡುಗಿ ಮಾಡಿ ನನ್ನನ್ನು ಒಂದು ಸಮಾಜಕ್ಕೆ ಇವಳು ಒಂದು ಹುಡುಗಿ ಅಂತ ತೋರಿಸ್ಕೊಟ್ರು. ಹಾಗೆ ನಮ್ಮ ಕರೀನಮ್ಮ ಅಜ್ಜಿ ಅಂತ ಇದ್ದಾರೆ, ಕರೀನಮ್ಮ ಅಂತ ಇದ್ದಾರೆ, ಅವರೊಬ್ಬರು ನನಗೆ ಸಪೋರ್ಟಾಗಿ ಅವರೆಲ್ಲ ನಿಂತ್ಕೊಂಡಿಲ್ಲ ಅಂತ ನಾನು ಏನೂ ಮಾಡೋಕ್ಕಾಗಲ್ಲ. ಆದರೆ ಇಂಥ ಈ ಟೈಮಲ್ಲಿ ನಾನು ಒಂದು 5 ಜನ ಹೇಳ್ಕೋಬೇಕು ಅಂದರೆ ಸಬ್ನಮ್ ಗುರು, ಕರೀನಮ್ಮ, ಅಮೃತಮ್ಮ, ಅನುಷ್ಕಾ ಗುರು, ಹರಿಣಿ ಗುರು ಅಂತ ಇವ್ರು ಇಷ್ಟು ಜನ ನನಗೆ ಸಪೋರ್ಟಾಗಿ ನಿಂತ್ಕೊಂಡಿಲ್ಲ ಅಂದರೆ ನಾನು ಈ ಜಾಗಕ್ಕೆ ಬಂದು ಕೂತ್ಕೊಳ್ಳೋಕ್ಕಾಗ್ತಿಲ್ಲ. ನೀನು ಏನೇ ಆದರೂ ನೀನು ಮಾಡ್ತೀಯ, ಮಾಡು ಮಾಡು ಅಂತ ಹೇಳಿದ್ದಕ್ಕೋಸ್ಕರ ನಾನು ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ. ಅವ್ರನ್ನ ಎಲ್ಲ ಟೈಮಲ್ಲೂ ನೆನೆಸ್ಕೋಬೇಕು. ಹಾಗೆ ನನ್ನ ಲೈಫ್ಗೂ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟವ್ರು ಯಾರು ಅಂದರೆ ನನಗೆ ಕೆಲಸ ಕೊಟ್ಟವರು, ಅವರನ್ನು ಯಾವಾಗಲೂ ನೆನೆಸ್ಕೋಬೇಕು. ಜ್ಯೋತಿ ಮ್ಯಾಮ್ ಅಂತ ಅವ್ರನ್ನೂ ನಾನು ತುಂಬ ನೆನಿಬೇಕು. ಹಾಗೆ ನನ್ನಲ್ಲೂ ಒಂದು ಪ್ರತಿಭೆ ಇದೆ ಅಂತ ಗುರುತಿಸಿ ಕೇಳ್ಕೊಟ್ಟದ್ದ ವಿದ್ಯಾ ಮ್ಯಾಮ್, ಅವ್ರಿಗೂ ನಾನು ಯಾವಾಗಲೂ ಋಣಿಯಾಗಿರಬೇಕು.
ಮೇಡಮ್, ಈಗ ಸಾಮಾಜಿಕವಾಗಿ ನೀವು ಬದುಕನ್ನ ಹೇಗೆ ಲೀಡ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಸಾಮಾಜಿಕವಾಗಿ ಹೇಗೆ ಬದುಕು ಲೀಡ್ ಮಾಡ್ತಾಯಿದ್ದೀನಿ ಅಂತ ಹೇಳೋಕ್ಕೆ ಅಸಾಧ್ಯ. ಇವಾಗಲೂ ತುಂಬ ಸ್ಟ್ರಗಲೇ ಪಡ್ತಾಯಿದ್ದೀನಿ, ಯಾಕೆ ನಾನು ಖುಷಿಯಾಗೇ ಇಲ್ಲ. ಇವಾಗ ನೋಡಿ, ಈ ಕೆಲಸ ತೊಗೊಳಕ್ಕೆ ನಾನು ಎಷ್ಟು ತುಂಬ ಕಷ್ಟಪಟ್ಟಿದ್ದೀನಿ ಅಂದರೆ, ಈ ಕೆಲಸಕ್ಕೆ ನಾನು ಫಸ್ಟು ಕೇಳ್ಕೊಬಂದಾಗ ಯಾರೋ ಮೂರನೇವರಿಂದ ಜ್ಯೋತಿ ಮ್ಯಾಮ್ ನಂಗೆ ಪರಿಚಯ ಆಯ್ತಾರೆ. ಫಸ್ಟು ಒಂದು ಉದಾಹರಣೆ ಹೇಳ್ತೀನಿ. ನಾನು ತುಂಬ ನನ್ನ ಕಲೆಕ್ಷನು ಈ ಥರ ಎಲ್ಲ ಕಲೆಕ್ಷನ್ ಮಾಡ್ತಾ ಇರ್ಬೇಕಾದ್ರೆ ನನಗೆ ಒಬ್ಬರು ಹೇಳ್ತಾರೆ, ನೀವು ಏನಕ್ಕೆ ಈ ಥರ ಇಷ್ಟು ಹೈಟ್ ಇದ್ದೀರಾ, ಈ ಥರ ಇದ್ದೀರಾ, ಹೋಗಿ ಎಲ್ಲಾದರೂ ಒಂದು ಕೆಲಸ ಮಾಡ್ಬೋದಲ್ಲ, ಬಗ್ಗಿದ್ರೆ ನೀವು ನಾಲ್ಕು ಜನಕ್ಕೆ ಇದಾಗ ಏನೋ ಒಂದು ಅಸಭ್ಯವಾಗಿ ಮಾತಾಡ್ತಾರೆ. ಅವ್ರಿಗೆ ನಾನು ಒಂದು ಉದಾಹರಣೆ ಕೊಡ್ತೀನಿ. ಸರ್, ನೀವು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಲ್ಲ, ನಮಗೂ ಒಂದು ಕೆಲಸ ಕೊಡಿ, ನನಗೇನು ಗೌರ್ಮೆಂಟ್ ಜಾಬೇ ಬೇಕು ಅಂತ ಹೇಳಲ್ಲ, ನಾನು ಎಜುಕೇಟೆಡ್ ಏನೋ ಅಲ್ಲ, ನಾನು ಅನ್ಎಜುಕೇಟೆಡ್ ಆಗಿರೋದ್ರಿಂದ ನನಗೆ ಅದು ಬಿಟ್ಟರೆ ಇನ್ನೇನೂ ಇಲ್ಲ, ಕಲೆಕ್ಷನ್ ಬಿಟ್ಟರೆ ಇನ್ನೇನೂ ಇಲ್ಲ, ನೀವು ಒಂದು ಕೆಲಸ ಕೊಡಿ ಅಂತ ನಾನು ಕೇಳ್ತೀನಿ. ಅವ್ರು ಹೇಳ್ತಾರೆ, ಆಯಿತು ಬನ್ನಿ ಅಮ್ಮ, ನಾನು ಒಂದು ಕೆಲಸ ಕೊಡ್ತೀನಿ ಅಂತ ಹೇಳ್ತಾರೆ. ಅದ್ರ ಮಾಡಿ ನಾನು ಕೆಲಸ ಕೇಳೋಕೆ ಹೋಗ್ತೀನಿ. ಆದರೆ ಅವ್ರು ಏನು ಹೇಳ್ತಾರೆ, ಅವ್ರ ಮಿಸ್ಸಸ್ಸು, ಇಂಥವ್ರಿಗೆಲ್ಲ ನೀವು ಕೆಲಸ ಕೊಟ್ಟರೆ ಅವ್ರು ಹೋಗಿ ನಮ್ಮನೆ ಮಕ್ಕಳು ಹಾಳಾಯ್ತಾರೆ, ಏನಕ್ಕೆ ಅಂತ ಅಂತಾರೆ. ನಾವು ಎಲ್ಲೋಗಿ ಏನು ಮಾಡೋಣ, ನಮ್ಗೆ ಆಪ್ಷನ್ ಇರೋದೇ ಅವೆರಡೇ, ಅದೆರಡು ಬಿಟ್ಟರೆ ಇನ್ಯಾವುದೂ ಆಪ್ಷನ್ ಇಲ್ಲವೇ ಇಲ್ಲ. ಇವಾಗ ಏನು ಮಾಡ್ತೀನಿ ಅಂದ್ರೂ ನಮ್ಗೆ ಯಾವುದು ಮುಂದೆ ನಮ್ಮ ಕಣ್ಮುಂದೆ ಕಾಣ್ತಾ ಇಲ್ಲ. ಇಲ್ಲ ಒಂದು ಬೆಗ್ಗಿಂಗ್ ಬಿಟ್ಟರೆ, ಒಂದು ಸೆಕ್ಸ್ ವರ್ಕ್ ಬಿಟ್ಟರೆ ಇನ್ಯಾವುದೂ ಇಲ್ಲ. ಅವಿರೋದೇ ನಮ್ಮ ಎರಡೇ ಆಪ್ಷನು. ಯಾಕೆಂದರೆ ಆ ಜಾಗನ ನಾನು ದಾಟಿ ಬಂದಿದ್ದೀನಿ, ಆ ನೋವು ವೇದನೆಗಳು ನಾನು ತುಂಬ ದಾಟಿ ಬಂದಾಗ ಇವಾಗ ಏನಾಯಿತು ಅಂದರೆ, ನಾನು ಹಾಗೆಯೇ ನನ್ನ ಫ್ರೆಂಡ್ ಮುಖಾಂತರ ಇಲ್ಲಿ ಬಂದೆ. ಬಂದದ್ದು ಏನಾಯಿತು ಅಂದರೆ, ಫ್ರೆಂಡ್ ಮುಖಾಂತರ ಬಂದು ನನಗೆ ಇಲ್ಲ, ನಾನು ಏನಾದರೂ ಒಂದು ಮಾಡಬೇಕು ಅನ್ನೋದು ಹಠಕ್ಕೆ ಬಂತು. ಹಠಕ್ಕೆ ಬಂದಾಗ ನಾನು ಮ್ಯಾಮ್ ಹತ್ರ ಬಂದು ಹೇಳ್ಕೊಂಡೆ. ಅವರು ಏನಂದರು, ಆಯಿತು ಬಾ ಅಮ್ಮ ಅಂತ. ಅವರು ಫಸ್ಟು ಒಂದು ಕೆಲಸದೋಳ ಥರ ಟ್ರೀಟ್ ಮಾಡ್ತಿದ್ರು. ಅದು ಅವ್ರ ಮನಸ್ಸಲ್ಲಿ ಏನು ಬಂತು ಅದು ನನಗೆ ಗೊತ್ತಿಲ್ಲ. ಒಂದು ತಂಗಿ ಮಗಳು ಸಮಾನ ಅನ್ನೋದೊಂದು ಬೆಲೆ ಕೊಟ್ಟರು, ಅದಕ್ಕೊಂದು ಗೌರವ ತುಂಬಿದ್ರು. ನಾನು ಅವ್ರಿಗೆ ಹೇಳಿದೆ, ಮ್ಯಾಮ್ ನೀವು ನನಗೆ ಹಿಂಗೆ ಕೆಲ್ಸಕ್ಕೆ ತೊಗೋತಾ ಇದ್ದೀರಾ, ಕೆಲಸ ಕಲಿಸ್ಕೊಡ್ತಿದ್ದೀರಾ, ಎಲ್ಲ ಮಾಡ್ತಾಯಿದ್ದೀರಾ, ಆದರೆ ಈಗ ನಿಮ್ಮ ಬಿಸ್ನೆಸ್ಗೆ ಪ್ರಾಬ್ಲಮ್ ಆಗಲ್ವಾ? ಮೊದಲೇ ಟ್ರಾನ್ಸ್ ಅಂದರೆ ನೋಡೋ ರೀತಿ ಜನನೇ ಬೇರೆ ಇರುತ್ತೆ, ನನ್ನಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅವ್ರನ್ನ ತುಂಬ ಸಲ ಕ್ವಶನ್ ಮಾಡಿ ಕೇಳಿದ್ದೀನಿ. ಅವ್ರು ಹೇಳಿದ್ರು, ನೀವು ನಮ್ಮ ಥರನೇ ಮನುಷ್ಯರು, ಯಾರೋ ಆ ಥರ ಏನೂ ಇಲ್ಲ, ಯಾರೋ ಏನೋ ಒಬ್ರು ಅನ್ಕೋತಾರೆ ಅಂದರೆ ಎಲ್ಲರ ಬಗ್ಗೆ ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಾನಿದ್ದೀನಿ ಬಾ, ನಾನು ನಿಂಗೆ ಕೆಲಸ ಕೊಡಿಸ್ತೀನಿ, ಕೆಲಸ ಕಲಿಸ್ತೀನಿ. ಫಸ್ಟ್ ಆಫ್ ಆಲ್ ಅವರು ನಂಗೆ ಕೆಲಸ ಹೇಳ್ಕೊಟ್ಟಿಲ್ಲ ಅಂದರೆ ನಾನು ಇವತ್ತು ಬ್ಯೂಟಿಷಿಯನ್ ಆಗ್ತೀನಿ ಅಂತ ನನಗೆ ಯಾರಿಗೂ ಗೊತ್ತಿಲ್ಲ. ಅವರು ಅವತ್ತು ನನಗೊಂದು ಕೆಲಸ ಹೇಳ್ಕೊಟ್ಟಿರೋದಕ್ಕೆ ಇವತ್ತು ನಾನು ಇಲ್ಲಿ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ, ಒಂದು ರೆಸ್ಪೆಕ್ಟ್ ಸಿಗ್ತೈತೆ ಅಂದರೆ ಫಸ್ಟು ಅವ್ರನ್ನೂ ನೆನೆಸ್ಕೋಬೇಕು, ಜ್ಯೋತಿ ಮ್ಯಾಮ್ ಅನ್ನೋರ್ನು ನೆನೆಸ್ಕೋಬೇಕು. ಅವ್ರು ಮಾಡಿರೋ ಒಂದು ಇದರಿಂದ ಇವತ್ತು ನಾನು ಈ ಜಾಗದಲ್ಲಿ ಕೂತಿದ್ದೀನಿ, ಅವ್ರಿಗೂ ಯಾವಾಗಲೂ ಕೃತಜ್ಞತೆ ಸಲ್ಲಿಸಬೇಕು. ಹಾಗೆ ನಾನು ಒಂದು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದು, ಟ್ರಾನ್ಸ್ ಬಂದಿದ್ದಾರೆ ಇಂಥವ್ರು ಇದ್ದರೆ ಏನು ಕೆಲಸ, ಇವ್ರು ಏನು ಮಾಡ್ತಾರೆ ಅಂತ ಯಾರು ನಮ್ಮನ್ನು ಬೇರೆ ಮಾಡಿ ಆ ಥರ ಟ್ರೀಟ್ ಮಾಡಿ ಬನ್ನಿ, ನಮ್ಮಲ್ಲೂ ನಮ್ಮ ಜೋ ಯೂನಿಕ್ ಸಲೂನಲ್ಲಿ ಬಂದು ಸರ್ವಿಸ್ ತಗೊಳ್ಳಿ, ನಾವು ಯಾವ ಥರ ಟ್ರೀಟ್ ಮಾಡ್ತೀವಿ, ನಾವು ಯಾವ ಥರ ಸರ್ವಿಸ್ ಕೊಡ್ತೀವಿ ಅಂತ ನೋಡಿ ಗಮನಿಸಿ. ಯಾಕೆಂದರೆ ಮ್ಯಾಮ್ ನಮ್ಮನ್ನು ನಂಬಿಕೆ ಇಟ್ಟು ಒಂದು ಸಪೋರ್ಟಿವಾಗಿ ನಿಂತ್ಕೊಂಡು ನನಗೊಂದು ಇದು ಮಾಡ್ತಾ ಇದ್ದಾರೆ ಅಂದಾಗ ಅವರು ಹಾಳಾಗಬಾರ್ದು. ಯಾಕೆಂದರೆ ನಮಗೆ ಒಂದು ನೆಲೆ ಕೊಟ್ಟು ಒಂದು ತುತ್ತು ಊಟ ಕೊಟ್ಟಿದ್ದಾರೆ ಅಂದರೆ ಅವ್ರನ್ನ ನಾವು ಯಾವಾಗಲೂ ನೆನಿಬೇಕು. ಅದರಿಂದ ನಾನು ಎಲ್ಲ ನಮ್ಮ ಸಮಾಜದ ಜನಕ್ಕೆ ನಾನು ಕೇಳ್ಕೊತಿರೋ ಮಾತಿದು, ಯಾರು ನಮ್ಮನ್ನು ಕಡೆ ಕಾಣಬೇಡಿ, ಯಾರು ಫಸ್ಟ್ ಆಫ್ ಆಲ್ ನಾವು ಈ ಥರ ಇವ್ರು ಸರಿ ಇಲ್ಲ ಅಂತ ಅನ್ಕೋಕೆ ಹೋಗ್ಬೇಡಿ. ನಮ್ಮಲ್ಲೂ ಒಂದು ಮಗುವಿನಂಥ ಮನಸ್ಸಿದೆ, ಒಳ್ಳೆ ಮನಸ್ಸಿದೆ. ಅದರಿಂದ ನೀವು ಬಂದು ನಮಗೂ ಈ ಸಲೂನ್ಗೆ ಒಂದು ನಮ್ಮಿಂದ ಕೆಟ್ಟ ಹೆಸರಂತೂ ಬರಲ್ಲ. ನಾವು ಬಂದು ಜನಕ್ಕೆ ಒಳ್ಳೆ ಟ್ರೀಟ್ ಮಾಡ್ತೀವಿ, ಒಂದು ಗೌರವವಾಗಿ ನಡ್ಕೋತೀವಿ, ಒಳ್ಳೆ ಸರ್ವೀಸು ಯಾವುದೇ ಆಗಲಿ ನಾವು ಎಲ್ಲರಿಗಿಂತ ನಾವು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸ್ತೀವಿ. ಬನ್ನಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ.
ಮೇಡಮ್, ನೀವು ಮೊದಲು ಅಂದ್ಕೊಂಡಿರೋ ನಾನು ಒಂಟಿಯಾಗಿ ಜೀವನನ ಸಾಧಿಸಬಲ್ಲೆ ಅಂತ ಅಂದ್ಬಿಟ್ಟು?
ಯಾವ ಕಾರಣಕ್ಕೂ ಇಲ್ಲ. ನಾನು ಏನು ಮಾಡಲಿ, ನನ್ನ ಫ್ಯಾಮಿಲಿ ಬಿಟ್ಟು ಎಲ್ಲರನ್ನೂ ಬಿಟ್ಟು ನಾನು ಇಲ್ಲಿ ಬಂದುಬಿಟ್ಟೆ, ನಾನು ಹೆಂಗೆ ಜೀವನ ಕಟ್ಕೊಳ್ಳಿ ಅಂತ ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ. ಎಷ್ಟೋ ಒಂದು ಆಗೆಲ್ಲೂ ಮನೆ ಕೊಡ್ತಿರಲಿಲ್ಲ, ಒಂದು ಯಾವುದೋ ಒಂದು ಪಾರ್ಕಲ್ಲೆಲ್ಲ ಮಲಗಿದ್ದೀನಿ ನಾನು. ಮಲಗಿ ನಾನು ಪಟ್ಟಂಥ ವೇದನೆ ಯಾರಿಗೂ ಬೇಡ. ಆವಾಗ ನಾವೆಲ್ಲ ನಮ್ಮ ಆ್ಯಕ್ಟಿವಿಟಿ ಎಲ್ಲ ನೋಡಿದ್ರೆ ಒಂಥರ ಹುಡುಗಿರ್ ಥರ ಆಡ್ತಿದ್ವಲ್ಲ, ನಮ್ಮನ್ನು ನೋಡಿ ಎಷ್ಟೋ ಜನ ನಮ್ಮನ್ನು ಯಾವ್ಯಾವ ಥರ ಬಳಸ್ಕೊಂಡಿದ್ದಾರೆ ಅಂತ ಅದನ್ನು ಅನುಭವಿಸಿರೋರ್ಗೆ ಮಾತ್ರ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ತುಂಬ ಹೇಳೋಕೆ ಅಸಾಧ್ಯ, ಆ ಥರ ಎಲ್ಲ ಕಷ್ಟಪಟ್ಟಿದ್ದೀವಿ. ಮನೆಯೇ ಕೊಟ್ಟಿಲ್ಲ ನಾನು. ಎಷ್ಟೋ ಬಂದು 2 ತಿಂಗಳೆಲ್ಲ ನನ್ನ ಮನೆಯೇ ಸಿಕ್ಕಿಲ್ಲ. ಒಂದು ಹಾರ್ಗೇಟ್ ಅಂತ ಒಂದು ಪಾರ್ಕ್ ಇತ್ತು ಮೊದಲು ಹಾರ್ಗೇಟಲ್ಲಿ, ಅಲ್ಲೆಲ್ಲ ಮಲಿಕೊಂಡು ಕಾಲ ಕಳೆದಿದ್ದೀವಿ. ಅವತ್ತು ಅಲ್ಲಿ ಮಲಗಿರೋದಕ್ಕೆ ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ ಅನ್ನೋಕ್ಕೆ ಹೇಳ್ಕೊಳಕ್ಕೆ ನಾನು ಖುಷಿ ಪಡ್ತೀನಿ. ಹಾಗೆ ನನಗೆ ಮೈಸೂರಿಗೆ ಬಂದಾಗ ಮೈಸೂರು ಜನಕ್ಕೆ ನಾವು ಯಾರು ಅಂತ ಗೊತ್ತಿಲ್ಲ, ಆದರೂ ನಮ್ಮನ್ನು ಈಗ ನಿಮಗೆ ಗೊತ್ತು ಎಲ್ಲರನ್ನೂ ಟ್ರಾನ್ಸ್ ಮಂಗಳಮುಖಿ ಅಂದರೆ ಯಾವ ಥರ ನೋಡ್ತಾರೆ ಅಂತ. ಅಂಥದ್ರಲ್ಲೂ ನಮ್ಮ ಮೈಸೂರು ಜನತೆಗೆ ನಾನು ಕೈ ಎತ್ತಿ ಮುಗಿಬೇಕು. ಯಾಕೆಂದರೆ ನನ್ನ ಲೈಫ್ ಕಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ರು. ನಾನು ಮಾಡಿರೋದು ಭಿಕ್ಷಾಟನೆ ಸೆಕ್ಸ್ ಇದೇ ಇರ್ಬೋದೇನೋ, ಆದರೆ ಇವತ್ತು ನಾನು ಒಂದೇನೋ ಗುರ್ತಿಸ್ಕೊತಾ ಇದ್ದೀನಿ ಅಂದರೆ ನಾನು ಮೈಸೂರು ಜನ ನಂಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನಾನೇನು ಇಲ್ಲಿ ಬಂದು ಮಾಡೋಕ್ಕಾಗ್ತಾಯಿರಲಿಲ್ಲ. ಅವರು ನಮ್ಮ ಎದುರುಗಡೆ ಬಂದು ಸಪೋರ್ಟ್ ಮಾಡಿಲ್ಲ ಅಂದರೂ ಎಲ್ಲೋ ನಿಂತ್ಕೊಂಡು ಯಾರಾದರೂ ಒಬ್ಬರು ನಮ್ಮ ಬಗ್ಗೆ ಇಲ್ಲ ಇವ್ರು ಒಳ್ಳೆಯವರು ಅಂತ ಒಂದು ಹಾರೈಸ್ತಾರಲ್ಲ, ಅದು ಇವತ್ತು ನಮಗೆ ಇಲ್ಲಿ ಒಂದು ಸಾರ್ಥಕತೆ ಆಗೈತೆ ಅಂತ ನಾನು ಅನ್ಕೋತೀನಿ.
ನಮ್ಮ ಜೊತೆ ಇರೋರು ನಮ್ಮ ಅಚ್ಚುಮೆಚ್ಚಿನ ಸಿಂಚನ ಗೌಡ.
ಟ್ರಾನ್ಸ್ ಕಮಿಟಿಗೂ ನಾವು ಇದೆಲ್ಲ ನಮ್ಮದು ಇನ್ನೂ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಾನೊಂದು ಉದಾಹರಣೆ ಆಗಿದ್ದೀನಿ.
ನೀವು ಮೊದಲು ಅಂದ್ಕೊಂಡಿರೋ ನಾನು ಒಂಟಿಯಾಗಿ ಜೀವನನ ಸಾಧಿಸಬಲ್ಲೆ ಅಂತ ಅಂದ್ಬಿಟ್ಟು?
ನಾನು ಎಲ್ಲ ಥರ ಕೆಲಸ ಮಾಡಿದ್ದೀನಿ, ಭಿಕ್ಷಾಟನೆ ಮಾಡಿದ್ದೀನಿ, ಸೆಕ್ಸ್ ಎಲ್ಲ ಮಾಡಿ ನಾನು ಈ ಸ್ಥಾನಕ್ಕೆ ಬಂದಿರೋದು. ನಾನೇನು ಬಂದ ತಕ್ಷಣ ನಾನು ಕರೆಕ್ಟಾಗಿದ್ದೀನಿ ಅಂತ ನಾನು ಯಾರಿಗೂ ಹೇಳಲ್ಲ.
ಮಂಗಳಮುಖಿ ಆದ ನಂತರ ನಿಮ್ಮ ಬದುಕಲ್ಲಿ ಏನೆಲ್ಲ ಕಷ್ಟಗಳನ್ನ ಎದುರಿಸಿದ್ದೀರಾ?
ಮೈಸೂರಿಗೆ ಬಂದಾಗ ಒಬ್ರು ಮನೆ ಕೊಡ್ತಾ ಇಲ್ಲ ನಮ್ಮನ್ನ ನೋಡಿದ್ರೆ ಛೀ ಇಂಥವ್ರ ಸಹವಾಸ ಏನಕ್ಕೆ ಮಾಡ್ತಾರೆ, ಒಬ್ರು ಫ್ರೆಂಡ್ ನಮ್ಮ ಹತ್ರ ಸೇರ್ತಾ ಇಲ್ಲ, ಇವ್ರು ವೇಷ ಹಾಕೊಂಡಿರ್ತಾರೆ ಅಂತಾರೆ. ತುಂಬ ಕಷ್ಟದಲ್ಲೇ ಇದ್ದೀನಿ, ಸುಖ ಅನ್ನೋದು ನಾನು ನೋಡೇ ಇಲ್ಲ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.
ಕನ್ನಡದಲ್ಲಿ ಕೆಲವು ಸಿನಿಮಾಗಳು ಸಹ ತೆಗೆದಿದ್ದಾರೆ ಮಂಗಳಮುಖಿ ಅವರ ಒಂದು ಚರಿತ್ರೆ ಬಗ್ಗೆ. ಆ ಸಿನಿಮಾದಲ್ಲಿ ಬರೋದು ಹಾಗೆ ನಿಮ್ಮ ಜೀವನದಲ್ಲಿ ನಡೀತಾ ಇರೋದು ಎರಡು ನಿಜವಾಗಿದೆಯಾ ಮೇಡಮ್ ಆ ಥರ?
ಅದು ಇದು ಏನು ವ್ಯತ್ಯಾಸನೇ ಇಲ್ಲ. ನಮ್ಮ ಜೀವನದಲ್ಲಿ ಅಲ್ಲೇನು ಫಿಲಮಲ್ಲಿ ಏನು ತೋರಿಸಿದ್ದಾರೆ, ರಿಯಲಾಗಿ ನಡೀತಿರೋ ಜೀವನನೂ ಅದೇನೇ ಸರ್. ಪಡ್ತಿರೋಂಥ ಕಷ್ಟ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ಅದು ಏನು ಅವರು ಫಿಲಮ್ ತೆಗೆದ್ರು ಅವರು ಅವ್ರಿಗೊಂದು ಆ ಪಾಪ ಹೀರೋ ತೀರ್ಕೊಬಿಟ್ರು ವಿಜಯ್ ಅಂತ, ಅವ್ರಿಗೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರೇನು ರಿಯಲಾಗಿ ತೆಗ್ದಿರೋ ಅದೇನೇ ಸರ್ ರಿಯಲಾಗಿ ಇವತ್ತು ನಡೀತಾ ಇರೋದು ನಮ್ಮ ಜೀವನದಲ್ಲಿ ಅದೇನೆ.
ಅದ್ರ ಬಗ್ಗೆ ಹೇಳಬೇಕು ಅಂದರೆ ಒಂದು ದಿನ ಆದರೂ ಕಳೆಯಲ್ಲ, ಅಷ್ಟು ಕಷ್ಟ, ಸ್ಟ್ರಗಲ್ಲು. ಟ್ರಾನ್ಸ್ ಮಂಗಳಮುಖಿಯರು ಅಂದರೆ ನಾನು ಇವಾಗ ಫಸ್ಟ್ ಆಫ್ ಆಲ್ ನಾನು ಎಲ್ಲ ಮಂಗಳಮುಖಿಯರಲ್ಲಿ ಕೇಳ್ಕೊಳ್ಳೋದು ಏನು ಅಂದರೆ, ನೀವು ಈ ಥರ ಆಗಬೇಕು ಅಂತ ಅನ್ನೋರು ಯಾರೇ ಇದ್ರೂ ಪ್ಲೀಸ್ ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸಿ, ನಿಮ್ಮಲ್ಲಿ ನೀವೇ ಏನಾದ್ರು ಒಂದು ಸಾಧನೆ ಮಾಡ್ತೀನಿ, ಇಲ್ಲ ನಾನು ಏನಾದ್ರು ಒಂದು ಕೆಲಸ ಮಾಡ್ತೀನಿ ಅಂದ್ಕೊಂಡು ಮಾತ್ರ ಅಲ್ಲಿರಿ, ಇಲ್ಲ ಅಂತ ಬಂದಿಲ್ಲೆಲ್ಲ ಇದಾಗಬೇಡಿ. ಯಾಕೆಂದರೆ ನೀವು ಯಾರನ್ನೇ ಆಯ್ಕೆ ಮಾಡ್ಕೋಬೇಕು ಅಂದ್ರೂ ಇಲ್ಲಿ ನಾವು ಈ ಸಮಾಜಕ್ಕೆ ಕಮಿಟಿಗೆ ಬರ್ತೀನಿ ಅಂದ್ರೂ ಒಳ್ಳೆಯವ್ರನ್ನೇ ಆಯ್ಕೆ ಮಾಡ್ಕೊಳ್ಳಿ. ಇವತ್ತು ನನಗೆ ಸಬ್ನಮ್, ಕರೀನಮ್ಮ ಅಂತ ಇವ್ರು ಯಾರಿದ್ದಾರೆ, ಅವತ್ತು ಅವ್ರು ನನಗೆ ಒಳ್ಳೆ ಸ್ಥಾನದಲ್ಲಿ ಜಾಗ ಕೊಟ್ಟಿರೋದಕ್ಕೆ ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ. ಅವ್ರು ನನ್ನ ಒಳ್ಳೆ ರೀತಿ ಟ್ರೀಟ್ ಮಾಡಿರೋದಕ್ಕೆ ಸಮಾಜಕ್ಕೆ ಒಂದು ಹೆಣ್ಣು ಅಂತ ನನ್ನ ಗುರುತಿಸಿ ಬೇರೆಯವರೆಲ್ಲ ಏನೇನೆಲ್ಲ ಮಾಡ್ತಾರೆ, ಆದರೆ ಅವ್ರ ಬಗ್ಗೆ ಹೇಳಿದ್ರೆ ಅವ್ರಿಗೆಲ್ಲ ಬೇಜಾರಾಗ್ಬೋದೇನೋ. ಆದರೆ ಇವತ್ತು ನನಗೊಂದು ಗುರುತಿಸೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರಲ್ಲ, ನನ್ನ ತಾಯಿ ಸ್ಥಾನದಲ್ಲಿರೋ ಸಬ್ನಮ್ ಗುರುಗೆ ಆಗಲಿ, ನಮ್ಮ ಅಜ್ಜಿ ಸ್ಥಾನದಲ್ಲಿರೋ ಕರೀನಮ್ಮನಿಗೆ ಆಗಲಿ, ನನಗೆ ತುಂಬ ಮಾರ್ಗದರ್ಶನ ಆಗಿ ನಡೆಸ್ಕೊಟ್ಟಿರೋದು ಅರಣಿ ಗುರು ಅಂತ ಇದ್ದಾರೆ. ಅವ್ರು ನಾನು ಯಾವಾಗಲೂ ನೆನೆಸ್ಕೋತೀನಿ. ಅರಣಿ ಗುರು, ಅಮೃತಮ್ಮ, ಅನುಷ್ಕಾಂತ್, ಇವ್ರು 5 ಜನ ಅಂತೂ ನನಗೆ ಯಾವಾಗಲೂ ಅವ್ರು ನನ್ನ ಮಲಗ್ದಾಗೆಲ್ಲ ನನ್ನ ಮನ್ಸಿಗೆ ಬರ್ತಾರೆ. ನಾನು ಮೈಸೂರೊಳಗಡೆ ಕಾಲಾಗ್ದಾಗ ನಾನು ಯಾರನ್ನೂ ನೆನ್ಪು ಮಾಡ್ಕೊಂಡಿಲ್ಲ. ಫಸ್ಟ್ ನಾನು ನೆನ್ಪು ಮಾಡ್ಕೊಂಡಿದ್ದು ಇಷ್ಟು 5 ಜನ ಮಧ್ಯದಲ್ಲೇ ನಾನು ಬೆಳೆದಿರೋದು. ಏನೇ ಆದರೂ ನಾನು ಇವ್ರ ಮುಂದೆನೇ ಅರಣಿ ಗುರು ಅನ್ನೋರ್ನ ಮಾತ್ರ ತುಂಬ ನೆನೆಸ್ಕೋತೀನಿ. ನಾನು ಇವತ್ತೇನೇ ಒಂದು ಸಾಧನೆ ಮಾಡಬೇಕು, ನಾನು ಏನೇ ಒಂದು ಇದು ಮಾಡಬೇಕು ಅಂದರೆ ಅವ್ರು ನನಗೆ ತುಂಬ ಸ್ಫೂರ್ತಿ, ಇಲ್ಲ ನೀನು ಮಾಡೇ ಮಾಡ್ತೀನಿ ಅಂತ ನಂಗೆ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಇವ್ರು 5 ಜನ ನಾನು ಯಾವಾಗಲೂ ನೆನೆಸ್ಕೋತೀನಿ. ಅದರಲ್ಲಂತೂ ನನ್ನ ಗುರು ಸಬ್ನಮ್ ಗುರು, ನನ್ನ ಅಜ್ಜಿ ಕರೀನಮ್ಮ, ಇವ್ರನ್ನಂತೂ ನಾನು ಸಾಯೋವರೆಗೂ ನೆನೆಸ್ಕೋತೀನಿ. ಅವ್ರನ್ನ ಯಾವತ್ತೂ ನಾನು ಮರೆಯಲ್ಲ. ಇವತ್ತು ನಾನು ಒಂದು ಸ್ಥಾನದಲ್ಲಿ ಇದ್ದೀನಿ ಅಂದರೆ ಅವರು ನನ್ನ ಬೇರೆಯವರಾದರೆ ಅದನ್ನ ತಗೋಬಾ ಇದನ್ನ ತಗೋಬಾ ಅಂತ ಕಿತ್ಕೊಂಡು ತಿಂತಾರೆ. ಆದರೆ ಅವ್ರು ನನ್ನ ಫ್ರೀಯಾಗಿ ಬಿಟ್ಟು ನೀನೇನಾದರೂ ಒಂದು ಮಾಡು ಬದುಕ್ತಿ ಅಂತ ನನ್ನ ಅವಕಾಶ ಮಾಡಿಕೊಟ್ರು. ಇವತ್ತು ನೋಡಿ ನನ್ನ ಕೈ ಕೆಳಗಡೆನೆ 6 ಜನ ಮಕ್ಕಳು ಅಂತ ಇದ್ದಾರೆ. ನನಗೆ ನಾನು ಅವ್ರನ್ನ ಸಪೋರ್ಟಿವಾಗಿ ನೋಡ್ಕೋತಾ ಇದ್ದೀನಿ. ಇಬ್ಬರು ಓದ್ತಾ ಇದ್ದಾರೆ. ನಾವು ಏನಾದರೂ ಒಂದು ಮಾಡ್ಬೋದು ಅನ್ನೋದಕ್ಕೆ ಅವ್ರು ಅವತ್ತು ನನಗೊಂದು ಬುನಾದಿಯಾಗಿರೋದಕ್ಕೆ ಇವತ್ತು ನಾನು ಇಲ್ಲಿ ನಿಂತಿರೋದು.
ಮೇಡಮ್, ಸಮಾಜದಲ್ಲಿ ಮಂಗಳಮುಖಿಯರು ತುಂಬ ಸಾಧನೆಗಳನ್ನ ಮಾಡಿರೋರಿದ್ದಾರೆ. ನೀವು ನೋಡಿರ್ಬೋದು, ತುಂಬ ತುಂಬ ಪ್ರಶಸ್ತಿಗಳನ್ನ ತೊಗೊಂಡಿದ್ದಾರೆ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಆ ನಿಟ್ಟಲ್ಲಿ ನೀವೇನು ಮಾಡಬೇಕು ಅಂದ್ಕೊಂಡಿದ್ದಾರೆ, ನಿಮ್ಮ ಉದ್ದೇಶಗಳೇನಿದೆ ಮೇಡಮ್?
ಸರ್, ನಾವು ಇವಾಗಿನ ಜನ್ರೇಷನಲ್ಲಿ ಏನೇ ಆಗಲಿ ಫಸ್ಟ್ ಆಫ್ ಆಲು ನಾವು ಸೆಕ್ಸ್ ವರ್ಕ್ ಆ್ಯಂಡ್ ಕಲೆಕ್ಷನ್ಗೆ ಮಾತ್ರ ನಾವು ಸೀಮಿತ ಅಲ್ಲ. ನಾವು ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಆಗಿದ್ದೀನಿ. ಇವಾಗ ನೋಡಿ, ನಾನು ಬ್ಯೂಟಿಷಿಯನಾಗಿ ಒಂದು ವರ್ಕ್ ಮಾಡ್ತಾಯಿದ್ದೀನಿ, ಸೋಷಲ್ ಸರ್ವಿಸ್ ಮಾಡ್ತಾಯಿದ್ದೀನಿ. ಅನಾಥಾಶ್ರಮ, ನನಗೆ ಅನಾಥ ಮಕ್ಕಳನ್ನೇ ಆಗಲಿ, ಯಾಕೆಂದರೆ ನಾನೊಬ್ಬ ಅನಾಥ ಆಗಿರೋದ್ರಿಂದ ಅವ್ರ ಬಗ್ಗೆ ನನಗೆ ತುಂಬ ಒಲವಿದೆ. ನಾನು ನೋಡಿರ್ಬೋದೇನೋ, ನಾನು ತುಂಬ ಕಡೆ ನಾನು ಫಸ್ಟು ಮಾಡೋ ಕೆಲಸ, ನಾನು ಬ್ಯೂಟಿಷನು ಸೆಕೆಂಡ್ ಇದ್ದರು ಫಸ್ಟು ನಾನು ಆದ್ಯತೆ ಕೊಡೋದೇ ಯಾಕೆ ಅಂದರೆ ನಾನು ಸೋಷಲ್ ವರ್ಕ್ಗೆ. ಯಾಕೆಂದರೆ ಅಲ್ಲಿ ನಾನು ಗುರ್ತಿಸ್ಕೊಂಡಿರೋಂಥ ಇವತ್ತು ಇವ್ರಿಗೂ ನಾನು ಯಾರು ಅಂತ ಗೊತ್ತಾಗಿರೋದು. ಅದಕ್ಕೋಸ್ಕರ ನಾನು ಸೋಷಲ್ ವರ್ಕ್ ಮಾಡಬೇಕು. ಆದರೂ ನಾನು ಡ್ಯಾನ್ಸರು, ನಾನು ಎಲ್ಲ ಕಡೆಯೂ ಅವಕಾಶ ಕೇಳಿದ್ದೀನಿ, ನಂಗೆ ಯಾರೂ ಅವಕಾಶನೇ ಮಾಡಿಕೊಟ್ಟಿಲ್ಲ. ಅದೇ ನಮ್ಮ ಇದ್ರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ, ಯಾರೋ ಏನೇನೋ ಮಾಡಿರೋರಿಗೆಲ್ಲ ಅಷ್ಟು ಸಪೋರ್ಟ್ ಮಾಡ್ತಾರೆ, ಅಷ್ಟು ವೈರಲ್ ಮಾಡ್ತಾರೆ. ನಾವು ಒಂದು ಏನೇ ಒಂದು ಮಾಡಿರಲಿ, ಒಂದು ಏನೇ ಒಂದು ಹಾಕಿರಲಿ, ಅದ್ರ ಬಗ್ಗೆ ಎಷ್ಟು ಚೀಪಾಗಿ ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಯಾಕೆ ಮಂಗಳಮುಖಿಯರಂದರೆ ಬರೀ ಸೆಕ್ಸ್ ವರ್ಕಾ, ಕಲೆಕ್ಷನ್ ಇಷ್ಟಕ್ಕೆ ಸೀಮಿತನಾ ಅವರು? ಅಷ್ಟರಲ್ಲೇ ಒಂದು ಮೂಲೆ ಗುಂಪ, ಅದು ಬಿಟ್ಟರೆ ಬೇರೆ ಏನಕ್ಕೂ ಇಲ್ವಾ? ಅದಕ್ಕೆ ನಾನೇ ಒಂದು ಉದಾಹರಣೆ ಆಗಬೇಕು. ಏನು ಬೇಕಾದರೂ ಆಗಲಿ, ನಮ್ಮ ಮೈಸೂರು ಇದರಲ್ಲಿ ನಮ್ಮ ಟ್ರಾನ್ಸ್ ಕಮಿಟಿಗೆ ನಾನು ತಿರುಗಿ ನೋಡೋ ಮಟ್ಟಿಗೆ ಏನಾದರೂ ಒಂದು ನನ್ನ ಕೈಲಿ ದೊಡ್ಡದು ಮಾಡೋಕ್ಕಾಗಿಲ್ಲ ಅಂದರೂ ಚಿಕ್ಕದಾದರೂ ಮಾಡಿ, ನಾವು ಇಲ್ಲ ಇದೇ ಥರ ಮಾಡಿ ಒಂದು ಏನಾದರೂ ಒಂದು ಮಾಡ್ತೀವಿ ಅಂತ ತೋರಿಸ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ನಮ್ಮ ಕಮಿಟಿಯವ್ರದ್ದು ಅವಕಾಶ ಇರಬೇಕು, ಹಾಗೆ ನಮ್ಮ ಪ್ರೆಸ್ನವ್ರದ್ದು ಒಂದು ಅವಕಾಶ ಇರಬೇಕು, ಹಾಗೆ ಮೇನ್ ಜನತೆ ಸಪೋರ್ಟ್ ಮಾಡಿದ್ರೆ ಜನತನೇ ಜನಾರ್ದನ ಅಂತ ಅಂತಾರೆ. ಅವ್ರು ಸಪೋರ್ಟ್ ಮಾಡಿದ್ರೆ ನಾನು ಏನು ಬೇಕಾದರೂ ಮಾಡ್ಬೋದು. ಫಸ್ಟ್ ಆಫ್ ಆಲು ಪ್ರೆಸ್ನವರಾಗಿರ್ಬೋದು, ಪ್ರತಿಯೊಬ್ಬರು ಅವ್ರು ನಮ್ಮನ್ನು ಗುರುತಿಸಿ ನೀವು ಒಂದು ಇದಂತ ಅಂದಾಗಲೇ, ಅವ್ರು ಸಪೋರ್ಟ್ ಮಾಡಿದಾಗಲೇ ನಾವು ಮುಂದೆ ಬರೋಕ್ಕಾಗೋದು. ಏನೇ ಒಂದು ವೈರಲ್ ಆಗಲಿ, ಪ್ರತಿಯೊಂದು ಏನೇ ಆಗಬೇಕು, ಅವರು ಒಂದು ಏನೇ ಒಂದು ಒಳ್ಳೆ ಕೆಲಸನ ಅವ್ರು ನಮ್ಮನ್ನ ಬಗ್ಗೆ ಒಂದು ಗುರುತಿಸಿದಾಗಲೇ ನಾವು ಮುಂದೆ ಬರೋಕ್ಕೆ ಸಾಧ್ಯ ಆಗೋದು. ಹಾಗೆ ಅವ್ರಿಗೊಂದು ಚಿರಋಣಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಫಸ್ಟ್ ಜನತೆ ಜನಾರ್ದನೆ ಜನಾರ್ದನ ಅಂತ ಹೇಳ್ತಾರೆ. ಹಾಗೆ ಒಂದು ಮಾತು ಹೇಳ್ತೀನಿ, ಹಾಗೆ ನೀವು ಯಾಕೆ ನೀವು ಟ್ರಾನ್ಸ್ ಅಂದರೆ ತುಂಬ ಬೇರೆ ಥರ ಟ್ರೀಟ್ ಮಾಡಿ ನಮ್ಮನ್ನು ದೂರ ತಳ್ಳೋದು, ಅವ್ರು ಅಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಛೀ ಆ ಥರ ಅಂತ ಅಂತೀರಾ? ಏನಕ್ಕೆ ನಮ್ಮನ್ನು ಬರೀ ಎರಡೇ ವಿಷಯಕ್ಕೆ ಮಾತ್ರ ಬಳಸ್ಕೊಳ್ಳೋದ ನೀವು, ಬೇರೆ ಏನಕ್ಕೂ ಬಳಸ್ಕೊಳ್ಳಲ್ವಲ್ಲ? ನಮ್ಮನ್ನು ನಮ್ಮಲ್ಲಿ ಇರೋದು ಒಂದು ತಾಯಿತನ ನೋಡಿ, ಮಗುನಂತ ಮನಸ್ಸು ನೋಡಿ, ಹೆಣ್ಣಿಂದ ಗಂಡ ಆದೆ ಅಂತ ಅರ್ಧನಾರೇಶ್ವರ ಅಂತಾರೆ. ಇದು ಪುರಾತನದಿಂದ ಬಂದಿರೋದು, ಇವಾಗ ಯಾರಂದ್ರೆ ಯಾರೂ ಆಗಿಲ್ಲ. ಅದೆಲ್ಲ ಪ್ರಕೃತಿ ನಿಯಮ, ದೇವ್ರು ಮಾಡಿರೋದನ್ನ ನಾವೆಂದು ಮಾಡೋಕ್ಕಾಗಲ್ಲ. ನಮ್ಮ ಹಣೆ ಬರ ವಿಧಿ ಬರೆದ್ಬಿಟ್ಟಿದ್ದಾನೆ, ಈ ಥರ ಆಗ್ಬಿಟ್ಟಿದ್ದೀವಿ. ಆದರೆ ನಮ್ಮನ್ನು ಯಾಕೆ ಬರೀ ನೀವು ಎರಡಕ್ಕೆ ಮಾತ್ರ ಅಂತ ಏನಕ್ಕೆ ಅನ್ಕೋತಾರೆ? ನಮಗೊಂದು ಲೈಫ್ ಕೊಡಿ, ನಾವು ಒಂದು ಇದೆ ಅಲ್ವಾ, ಒಂದು ಹೆಣ್ಣುಡುಗಿಯಾಗಿ ಸಮಾಜದಲ್ಲಿ ಇವಾಗ ಟ್ರಾನ್ಸ್ ಎಲ್ಲ ಅಸ್ಲಿ ನಕಲಿ ಅಂತ ಎಲ್ಲ ಇದ್ದಾರೆ. ಯಾರು ತಪ್ಪು ಮಾಡ್ತಾರೆ ಅವ್ರನ್ನ ಮಾತ್ರ ಗುರುತಿಸಿ, ಯಾಕೆ ಎಲ್ಲರೂ ಒಂದೇ ಥರ ಅಂತ ನಮ್ಮ ಕಮಿಟಿಯವ್ರನ್ನ ಯಾಕೆ ಬಿಲ್ಡ್ ಮಾಡಿ ತೋರಿಸ್ತೀರಾ? ತಪ್ಪನ್ನ ಮಾತ್ರ ಎತ್ತಿಡಿತೀರಾ, ಒಳ್ಳೇದು ಮಾಡಿ ಎಷ್ಟೋ ಜನ ಮೂಲೆ ಗುಂಪಾಗಿದ್ದಾರೆ, ಅವ್ರ ಬಗ್ಗೆ ಎಲ್ಲ ಯಾಕೆ ನೀವು ಹೇಳ್ತಾ ಇಲ್ಲ, ತೋರಿಸ್ತಾ ಇಲ್ಲ? ನಾನು ನಂದೇ ಅಂತ ಹೇಳ್ತಾ ಇಲ್ಲ, ನನಗಿಂತ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ಇದ್ದಾರೆ, ಪಾಪ ಎಲ್ಲೋ ಎಲೆಮರೆ ಕಾಯಂಗಿದ್ದಾರೆ, ಅಂಥವ್ರನ್ನ ಯಾಕೆ ಗುರುತಿಸ್ತಾ ಇಲ್ಲ ನೀವು ಅಂಥವ್ರನ್ನೆಲ್ಲ? ಹಾಗೆ ನಾನು ಇವಾಗ ಒಂದು ಬಿಗ್ ಬಾಸ್ ಪ್ರತಿಯೊಂದು ಯಾವುದಾದ್ರು ಒಂದು ಶೋ ಎಲ್ಲ ಬಂತು, ಎಲ್ಲದಕ್ಕೂ ನಾನೊಂದು ಮೆಸೇಜ್ ಆಗಿ ಕೇಳಿದೆ. ಇದೇ ನಿಮ್ಮ ಪ್ರೆಸ್ನವ್ರಿಗೆ ನಾನು ಎಷ್ಟು ಸಲ ಕೇಳ್ಕೊಂಡಿದ್ದೀನಿ, ನಮ್ಮಲ್ಲಿ ನೋವಿದೆ, ಎಲ್ಲ ಇದೆ, ಒಂದು ಸ್ವಲ್ಪ ಹೇಳಿ ಅಂತ ನಾನು ಕೇಳ್ಕೊಂಡಿದ್ದೀನಿ. ಅದು ಅವ್ರು ಕೇಳಿದಾಗ ನಿಮ್ಗೆ ಅಂಥ ನೋವು ಏನಿದೆ ಅಂತಾರೆ ಹೊರತು, ಯಾಕೆ ನಮ್ಮಲ್ಲಿ ನಾವು ಮನುಷ್ಯರಲ್ವಾ, ಎಷ್ಟೊಂದು ಬೇರೆ ಥರದ ಎಲ್ಲರದ್ದು ಅಷ್ಟು ವೈರಲ್ ಮಾಡ್ತೀರಾ, ಪ್ರತಿಯೊಂದು ಮಾಡ್ತೀರಾ. ಅದೇ ನಾವು ಕೆಟ್ಟದ್ದು ಅಲ್ಲೋಗಿ ಕೈ ಹೊಡೆದ್ರು, ಅಲ್ಲೋಗಿ ಏನೋ ಒಂದು ಗಲಾಟೆ ಮಾಡಿದ್ರು, ಚೌಟ್ರಿಲಿ ಹೋಗಿ ಏನೋ ಇದು ಮಾಡಿದ್ರು ಅಂತ ಯಾರೋ ಹೇಳಿದ್ದು ಅಷ್ಟೊಂದು ನ್ಯೂಸೆನ್ಸ್ ಮಾಡ್ತೀರಲ್ಲ. ಇಲ್ಲ, ನಾವು ಮಾಡ್ತಿರೋ ಒಳ್ಳೆ ಕೆಲಸನೂ ತೋರಿಸಿ. ಯಾಕೆಂದ್ರೆ ಇದನ್ನ ನಾನು ನಿಮ್ಮನ್ನ ಪ್ರಶ್ನವ್ರಿಗೆ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ನಿಮ್ಮದು ಇಲ್ಲಿ ಏನು ನಡೀತದೆ ಅದನ್ನು ತೋರಿಸ್ತೀರಾ. ಆದರೆ ಯಾರು ತಪ್ಪು ಮಾಡಿದರೆ ಅವ್ರು ಮಾತ್ರ ತೋರಿಸಿ, ಬೇರೆ ಯಾರನ್ನೂ ತೋರ್ಸಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಮಗೂ ಒಂದು ಮನಸ್ಸಿದೆ, ನಾವು ಎಲ್ಲರಿಂದ ನೊಂದಿ ದೂರ ಆಗಿರ್ತೀವಿ, ನಮ್ಮ ಕಷ್ಟ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ. ನಾವು ಇವಾಗೆಲ್ಲ ನೋಡೋರ್ ಮುಂದೆ ಕುಣಿತೀವಿ, ನಗ್ತೀವಿ, ಆದರೆ ಮನೇಲಿ ಹೋಗಿ ಅಳ್ತೀವಿ. ಅಂದರೆ ನಮ್ಮ ನೋವು ನಮಗೆ ಗೊತ್ತಿರುತ್ತೆ. ಒಂಟಿತನ ಬಾಳೋರ್ಗೆ ಎಷ್ಟಿರುತ್ತೆ ಗೊತ್ತಾ? ಇವಾಗ ರೀಸೆಂಟಾಗಿ ನೋಡಿ ಬೆಂಗಳೂರಲ್ಲಿ ನಮ್ಮ ಮೇಲೆ ಈ ವಿಕಾಸ್ ಗೌಡ ಅಂತ ಇವಾಗ ರೀಸೆಂಟಾಗಿ ನಡೀತು, ಸ್ಕೈವಾ ಮೆಜೆಸ್ಟಿಕಲ್ಲಿ ಇವ್ರು ಈ ಥರ ಮಾಡ್ತಾ ಇದ್ದಾರೆ ಅಂತ. ಫಸ್ಟ್ ಆಫ್ ಆಲ್ ಅವನು ಬರೀ ಹುಡುಗಿ ನಮ್ಮ ಟ್ರಾನ್ಸ್ ಕಮಿಟಿನೇ ತೋರಿಸ್ತಾ, ಅಲ್ಲಿ ಹುಡುಗರು ನಿಂತ್ಕೊಂಡು ಏನು ಮಾಡ್ತಿದ್ರು ಅಂತ ಏನಕ್ಕೆ ತೋರಿಸ್ಲಿಲ್ಲ ಅವನು? ಅದು ಏನಕ್ಕೆ ತೋರಿಸ್ಲಿಲ್ಲ? ಯಾಕೆ ಟ್ರಾನ್ಸ್ ಅಂದರೆ ಹೇಳೋರು ಕೇಳೋರು ಯಾರೋ ಇಲ್ಲ ಅಂತ ಅವ್ರು ಇಷ್ಟ ಬಂದಂಗೆ ನಡ್ಕೋಬೋದಾ? ನಾವು ಟ್ರಾನ್ಸ್ ಮನುಷ್ಯರೇ ಅಲ್ವಾ? ಈ ಹಂಗಾದ್ರೆ ಈ ಸರ್ಕಾರಕ್ಕೆ ನಾವು ಓಟ್ ಹಾಕೋಕೆ ಒಂದಕ್ಕೆ ಮಾತ್ರ ಬೇಕಾ? ಅವತ್ತಿಗೆ ಮಾತ್ರ ಒಬ್ರು ಪ್ರಜೆ ನಾವು, ಇಲ್ಲಾಂದ್ರೆ ಪ್ರಜೆನೇ ಅಲ್ವಾ? ಹಂಗಾರೆ ನಾವು ಮನುಷ್ಯರಲ್ವಾ? ಏನಕ್ಕೆ ನಮ್ಗೆ ಹಂಗಾರೆ ಎಲ್ಲ ಸವಲತ್ತು ಸಿದ್ದರಾಮಯ್ಯ ಸರ್ಕಾರ ಬಂತು, ನಮಗೆಲ್ಲ ಸವಲತ್ತು ಕೊಟ್ರಿ, ಅದು ಏನು ಉಪಯೋಗ ಬರ್ತೈತೆ, ಏನು ಜಾರಿಗೆ ಬರ್ತೈತೆ? ನಾನು ಸಿದ್ದರಾಮಯ್ಯ ಸರ್ಗೆ ಆಗಲಿ ಅವ್ರಿಗೆಲ್ಲ ಒಂದು ಕೃತಜ್ಞತೆ ಆಗಿರ್ತೀನಿ. ಯಾಕೆಂದ್ರೆ ನಮಗೊಂದು ಸಪೋರ್ಟ್ ಮಾಡಿದ್ದಾರೆ ಈ ಸರ್ಕಾರದಿಂದ, ನಮಗೊಂದು ಸವಲತ್ತು ಕೊಟ್ಟಿದ್ದಾರೆ, ನಮಗೂ ಎಲ್ಲ ಥರ ಮಾಡಿದ್ದಾರೆ. ಅದೇ ಥರ ಜನನು ಕಾಣೋ ರೀತಿ ನೋಡ್ಕೊಳ್ಳಿ. ಯಾಕೆ ಯಾರೋ ಒಬ್ರು ತಪ್ಪು ಮಾಡೋದಕ್ಕೆ ನಮಗೆ ಆ ಥರ ಟ್ರೀಟ್ ಮಾಡಬೇಡಿ. ಯಾಕೆಂದರೆ ವಿಕಾಸ್ ಗೌಡ ಮಾಡಿದ್ದು ಅವತ್ತೊಂದು ಕಪ್ಚುಕ್ಕಿ ನಮ್ಮ ಮೇಲೆ ಕೊಟ್ಟದ್ದು, ಸ್ಕೈವಾದ ಮೇಲೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಮೆಜೆಸ್ಟಿಕಲ್ ಈ ಥರ, ಎಷ್ಟು ಇದು ಸರಿ ಅಂತ ನನಗೆ ಗೊತ್ತಿಲ್ಲ. ಅವ್ನಿಗೆ ಯಾರು ರೈಟ್ಸ್ ಕೊಟ್ರು ಅಂತ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿಲ್ಲ. ಅವ್ನು ಯಾರು ಅದನ್ನ ಹಿಡಿಯೋಕ್ಕೆ ಫಸ್ಟು ಅವ್ನಿಗೆ ಇದೈತೆ ಅಂತ ಕೇಳಬೇಕು. ಅದನ್ನ ಬಿಟ್ರೆ ಅವನಿಗೊಬ್ರು ಸಪೋರ್ಟ್ ಮಾಡ್ತಾರೆ, ಒಂದು ಕೇಸ್ ಆಯಿತು, ಅದು ಅಲ್ಲೇ ಮುಚ್ಚೋಯ್ತು. ಯಾಕೆಂದ್ರೆ ಅವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅಲ್ಲೇ ಮುಚ್ಚೋಗ್ಬಿಡ್ತು. ಅವ್ರು ಅದೇ ತಪ್ಪು ಮಾಡಿದ್ದು. ಏನಕ್ಕೆ ನಮಗೊಂದು ಮನ್ಸಿಲ್ವಾ? ಅದೇ ಹುಡುಗರು ಬಂದು ಆ ಥರ ಕರೆದಿಲ್ಲ, ಅವ್ರು ಮಾಡ್ತಿರೋ ಟ್ರೀಟು ಅವ್ರು ಯಾವ ಥರ ನಡ್ಕೋತಾರೆ ಅಂತ ಗೊತ್ತಾ ನಿಮಗೆ? ಇದೇ ನಮ್ಮ ಮೈಸೂರೊಳಗೆ ಏನಾಯ್ತು, ಚಿಕ್ಕ ಎಲ್ಲೋ ವಲಸೆ ಬಂದಿದ್ದ ಮಗುನ ರೇಪ್ ಮಾಡಿ ಸಾಯಿಸಿದ್ರು. ಅವ್ನಿಗೆ ಏನು ಮಾಡಿದ್ರು, ಶೂಟ್ ಮಾಡಿದ್ರು, ಕರ್ಕೊಂಡು ಹಾಕಿದ್ರು. ಅಂಥವ್ರನ್ನ ಒಪ್ಕೋತಾರೆ ಈ ಸಮಾಜ, ಅಂತ ಕಳ್ಳರು ಕಾಕ್ರನ್ನೆಲ್ಲ ಒಪ್ಕೋತದೆ ಈ ಸಮಾಜ. ನಮ್ಮನ್ನ ಏನಕ್ಕೆ ಒಪ್ಕೋತಾ ಇಲ್ಲ? ಅವ್ರಿಗೆ ಮಾತ್ರ ಒಂದು ನ್ಯಾಯ, ನಮಗೊಂದು ಮಾತ್ರ ನ್ಯಾಯ ಅಂದ್ರೆ ಏನು ಅರ್ಥ ಇದು? ಅವ್ನು ಯಾರೋ ಒಬ್ಬ ಏನೋ ಒಬ್ಬ ಮಾಡ್ದವ್ನಿಗೆ ಏನು ಅವ್ನು ಶೂಟ್ ಮಾಡ್ತಿಲ್ಲ, ಅವ್ನು ಸಾಯಿಸ್ಬಿಡ್ಬೇಕಾಗಿತ್ತು, ಅಂಥವ್ರಿಲ್ಲ. ಇವಾಗ ನೀವು ಹೇಳ್ಬೋದು ಇವರು ಮಂಗಳಮುಖಿಯವರು ಈ ಥರ ಸೆಕ್ಸ್ ವರ್ಕ್ ಈ ಥರ ಎಲ್ಲ ಮಾಡ್ತಾರೆ ಅಂತ. ಇವತ್ತು ನಾವು ಮಾಡ್ತಾರೆ ತಪ್ಪೋ ಸರಿನೋ ನಮ್ಗೆ ಮಾತ್ರ ಗೊತ್ತು. ನಮ್ಗಿಲ್ಲ ಅನ್ನೋದಕ್ಕೆ ಅನಿವಾರ್ಯಕ್ಕೋಸ್ಕರ ಇದನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಅದೇ ನಾವು ಅದು ಮಾಡಿಲ್ಲ ಅಂದ್ರೆ ನಿಮ್ಮನೆ ಹೆಣ್ಮಕ್ಳು ಇರ್ತಿದ್ರ ಕರೆಕ್ಟಾಗಿ? ನಮ್ಮನ್ನೇ ಅಂತ ಗಂಡಸರು, ಎಲ್ಲ ಗಂಡ್ಮಕ್ಳ ಬಗ್ಗೆ ನಾನು ಹೇಳ, ಅಂಥವ್ರು ನಮ್ಮ ಕಿತ್ತಿ ಕಿತ್ತಿ ತಿಂತಾರೆ ಅಂದ್ರೆ ನಿಮ್ಮನೆ ಹೆಣ್ಮಕ್ಳನ್ನ ಯಾವ ಥರ ಈಗ ಎಷ್ಟು ರೇಪ್ ನಡೀತೈತೆ ನಮ್ಮ ದೇಶದಲ್ಲಿ, ಎಲ್ಲಿ ನೋಡು ಚಿಕ್ಕ ಚಿಕ್ಕ ಮಕ್ಳು, ಏಜ್ ಆದವ್ರು ಯಾರನ್ನೂ ಬಿಡ್ತಾ ಇಲ್ಲ. ಇನ್ನು ನಾವಿಲ್ಲ ಅಂದ್ರೆ ನಿಮ್ಮನ್ನ ಏನ್ ಮಾಡ್ತಾರೆ, ಮನೆಗೆ ಒಬ್ರನ್ನ ಬಿಡ್ತಿರಲ್ಲ, ಮನೆಗೆ ಒಬ್ರನ್ನ ರೇಪ್ ಮಾಡಿ ಬಿಸಾಕ್ತಿದ್ರು. ನೀವು ಅಲ್ಲೇ ಯೋಚನೆ ಮಾಡಿ, ಟ್ರಾನ್ಸ್ ಮಂಗಳಮುಖಿರಿಂದ ಎಷ್ಟು ಉಪಯೋಗ ಐತೆ. ಉಪಯೋಗ ಇರೋದು ಮಾತ್ರ ನೀವು ತೋರಿಸಲ್ಲ, ಅದೇ ಅವ್ರು ಕೆಟ್ಟದ್ದು ಮಾಡಿದ್ರು ಅಂತ ತೋರಿಸ್ತೀರಾ. ಅದು ಎಷ್ಟು ಸರಿ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಈ ಸಮಾಜಕ್ಕೆ ಕೇಳ್ಕೊಳ್ಳೋದು, ನಾವು ಒಬ್ರು ಮನುಷ್ಯರು ಅಂತ ಟ್ರೀಟ್ ಮಾಡಿ, ನಾನು ಜನತೆ ಕೇಳ್ಕೊತಾ ಇರೋದು, ನಾವು ಒಬ್ರು ಮನುಷ್ಯರು ಅಂತ ಟ್ರೀಟ್ ಮಾಡಿ ಪ್ಲೀಸ್. ನೀವು ನಮ್ಮನ್ನ ಒಳ್ಳೆ ಥರ ಟ್ರೀಟ್ ಮಾಡಿ, ನಾವು ಒಳ್ಳೆ ರೀತಿ, ನೀವು ನಮ್ಮನ್ನ ಅಕ್ಕ ಅಮ್ಮನ ಟ್ರೀಟ್ ಮಾಡಿ, ನಾವು ಅಣ್ಣ ಅಪ್ಪ ಅಂತ ನಾವು ಟ್ರೀಟ್ ಮಾಡ್ತೀವಿ. ಬೇರೆ ಥರ ಯಾರೂ ಟ್ರೀಟ್ ಮಾಡಬೇಡಿ. ಯಾಕೆ ನಮಗೂ ಒಂದು ಲೈಫ್ ಕೊಡಿ, ಲೈಫ್ ಕಟ್ಕೊಳ್ಬೇಕು ಅನ್ನೋದು ಆಸೆ ಇಲ್ವಾ? ನಾವು ಒಂದು ಹೆಣ್ಣಾಗಿ ಬದುಕ್ತಾ ಇದೀವಿ ಅಂದಾಗ ನಮಗೊಂದು ಯಾಕೆ ಬರೀ ನಾವು ಕಾಮದೃಷ್ಟಿಗೆ ಮಾತ್ರನೇ ಬೇಕಾ, ಬೇರೆಯವ್ರ ಒಂದು ಲೈಫ್ ಇಲ್ವಾ? ನಂಗೆ ಅದು ಅರ್ಥನೇ ಆಗ್ತಾ ಇಲ್ಲ.
ಮೇಡಮ್, ಕೊನೆಯದಾಗಿ ಈ ಸಮಾಜಕ್ಕೆ ನೀವು ಮಂಗಳಮುಖಿಯಾಗಿದ್ದೀರಾ, ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀನಿ ಅಂತಂದರೆ ಏನು ಕೊಡ್ತೀರಾ ಮೇಡಮ್?
ಸರ್, ಟ್ರಾನ್ಸ್ ಆಗಿ ನಾನು ಹೇಳ್ಬೇಕಾಗಿರೋ ವಿಷಯ ಏನು ಅಂದರೆ, ಟ್ರಾನ್ಸ್ ಆಗಲಿ ನಾರ್ಮಲ್ ಪೀಪಲ್ ಆಗಲಿ ಯಾರೇ ಆಗಲಿ ನಾವೆಲ್ಲ ಒಂದೇ. ಆದರೆ ನಾರ್ಮಲ್ ಪೀಪಲ್ ಏನು ಮಾಡಬೇಕು ಅಂದ್ಕೊಂಡಿರೋ ಅದಕ್ಕಿಂತ ನಾವು ಒಂದು ಪಟ್ಟು ತೋರಿಸಿ ಸಮಾಜಕ್ಕೆ ನಾವು ಇದೇ ಥರ ಇದ್ದೀವಿ ಅಂತ ತೋರಿಸ್ಬೇಕು ಅನ್ನೋದೊಂದು ನನ್ನ ಉದ್ದೇಶ. ನಾನು ಈಗ ಒಂದು ಆಶ್ರಮ ಮಾಡಬೇಕು ಅಂದ್ಕೊಂಡಿದ್ದೀನಿ, ನನ್ನ ಕೈಲಾದದ್ದು ಹಿರಿಯರಿಗೆ ಒಂದು ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ನನಗೆ ಬೆಗ್ಗಿಂಗು ಕಲಕಿ ಇದೆಲ್ಲ ಮಾಡ್ತಾ ಇರೋರನ್ನ ತಪ್ಪಿಸಿ ನಾವು ಇಲ್ಲ ನಾವೇನಾದರೂ ಒಂದು ಮಾಡ್ತೀವಿ, ನಾವು ಸಮಾಜಕ್ಕೆ ನಾವು ಇಂಥವರೇ ಅಂತ ಗುರುತಿಸ್ಕೋಬೇಕನ್ನೋದು ನನ್ನ ಆಸೆ. ಇಲ್ಲ ಸಮಾಜ ನಮ್ಮನ್ನು ತಿರುಗಿ ನೋಡಬೇಕು, ಮಂಗಳಮುಖಿಯರಂದ್ರೆ ಇವ್ರು ಅದೇ ಥರ ಅಲ್ಲ, ಇವ್ರು ಇಂಥ ಸಾಧಕರು ಇದ್ದಾರೆ ಅಂತ ತಿರುಗಿ ನೋಡಬೇಕು. ಎಷ್ಟೋ ಜನ ಮೂಲೆಯಲ್ಲಿರೋರು ಎಲ್ಲ ಅವರು ಇದಾಗಬೇಕು, ಮೀಡಿಯಾ ಮುಂದೆ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಇನ್ನೊಂದು
ನೋಡಿದ್ರಲ್ಲ ವೀಕ್ಷಕರಿಗೆ, ಈ ದಿನ ಮಂಗಳಮುಖಿಯಿಂದ ಸಿಂಚನಗೌಡ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದೇ ರೀತಿ ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ವಿಶೇಷ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ವೈಬ್ರೆಂಟ್ ಮೈಸೂರು ನ್ಯೂಸ್ನ. ನಮ್ಮ ಜೊತೆ ಇರೋರು ನಮ್ಮ ಅಚ್ಚುಮೆಚ್ಚಿನ ಸಿಂಚನಗೌಡ.
ಟ್ರಾನ್ಸ್ ಕಮಿಟಿಗೂ ನಾವು ಇದೆಲ್ಲ ನಮ್ಮದು ಇನ್ನೂ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಾನೊಂದು ಉದಾಹರಣೆ ಆಗಿದ್ದೀನಿ.
ನೀವು ಮೊದಲು ಅಂದ್ಕೊಂಡಿರೋ ನಾನು ಒಂಟಿಯಾಗಿ ಜೀವನನ ಸಾಧಿಸಬಲ್ಲೆ ಅಂತ ಅಂದ್ಬಿಟ್ಟು.
ನಾನು ಎಲ್ಲ ಥರ ಕೆಲಸ ಮಾಡಿದ್ದೀನಿ, ಭಿಕ್ಷಾಟನೆ ಮಾಡಿದ್ದೀನಿ, ಸಿಕ್ತು ಎಲ್ಲ ಮಾಡಿ ನಾನು ಈ ಸ್ಥಾನಕ್ಕೆ ಬಂದಿರೋದು. ನಾನೇನು ಬಂದ ತಕ್ಷಣ ನಾನು ಕರೆಕ್ಟಾಗಿದ್ದೀನಿ ಅಂತ ನಾನು ಯಾರಿಗೂ ಹೇಳಲ್ಲ.
ಮಂಗಳಮುಖಿ ಆದ ನಂತರ ನಿಮ್ಮ ಬದುಕಲ್ಲಿ ಏನೆಲ್ಲ ಕಷ್ಟಗಳನ್ನ ಎದುರಿಸಿದ್ದೀರಾ?
ಮೈಸೂರಿಗೆ ಬಂದಾಗ ಒಬ್ರು ಮನೆ ಕೊಡ್ತಾ ಇಲ್ಲ ನಮ್ಮನ್ನ ನೋಡಿದ್ರೆ ಛೀ ಇಂಥವ್ರ ಸಹವಾಸ ಏನಕ್ಕೆ ಮಾಡ್ತಾರೆ, ಒಬ್ರು ಫ್ರೆಂಡ್ ನಮ್ಮ ಹತ್ರ ಸೇರ್ತಾ ಇಲ್ಲ, ಇವ್ರು ವೇಷ ಹಾಕೊಂಡಿರ್ತಾರೆ ಅಂತಾರೆ. ತುಂಬ ಕಷ್ಟದಲ್ಲೇ ಇದ್ದೀನಿ, ಸುಖ ಅನ್ನೋದು ನಾನು ನೋಡೇ ಇಲ್ಲ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.